ಅಯ್ಯೋ, ಯಾಕೆ ನೀವು ನನ್ನ ಕೈಯಾಗಿರೋ ಸರನ ಹಂಗೆ ಕಿತ್ಕೊಂತ ಇದ್ದೀರಾ? ಅಯ್ಯೋ, ಯಾಕೆ? ಯಾಕೆ ವೀಣಾ? ಯಾಕೆ? ಯಾಕೆ ಶ್ರೀದೇವಕ್ಕ? ಯಾಕೆ? ಅಲ್ಲ, ಈ ಅಮ್ಮ ಯಾಕೆ ಹಂಗೆ ಕಿತ್ಕೊಂಡ್ಲು ಈ ಜಯಮ್ಮ? ಮುಚ್ಚ ಬಾಯಿ. ಹಾಂ, ನಾನು ಪರಕೊಂದು ಕಿತ್ಕೊಂಡ್ಲಿಲ್ಲ ಅಂದಿದ್ರೆ ನೀವೇನು ಕೊಡ್ತಿರ್ಲಿಲ್ಲ ಲೌಡ್ಯಾರು. ಓ, ನಮ್ಮ ಗಿರ್ಜಿಂಬಿಗೆ ಮಾಡ್ಸಿರ ಅಂತ ಸರನ ತಕೊಂಬಂದು ಏನ್ ಹಂಗೇನೆ ಓಹೋ ಮಾರ್ಕೆ ಬಂದರೆ ದುಡ್ಡಾಗ ಸುಮ್ಮನೆ ದುಡ್ಡು ಹೋಗುತ್ತೆ, ಹಾಕ್ಯಂತೀವಿ, ಇನ್ನೊಂದು 2 ದಿನ ಬಿಟ್ಟು ಹಾಕ್ಯಂಡು ಅಲ್ಲಾಡ್ತೀವಿ ಅಂತ ಮಾತಾಡ್ತೀರಲ್ಲ ಒಡೆಯರ. ಹ್ಞೂ, ಇವಳು ಹೇಳಿದ್ಲಂತೆ, ಇವ್ರು ತೊಂದ್ರಂತೆ. ಅಲ್ಲ, ನೀವು ಹಿಂಗೆ ಮಾತಾಡಬಾರ್ದಾಗಿತ್ತು. ಇವಳು ವೀಣುಗೆ ಗೊತ್ತಾಗಲ್ಲ, ಅದಕ್ಕೇನೆ ತಗೊಂಬಂದು ಕೊಟ್ಟವಳೆ, ಕತ್ಕೊಂಡು ಹೋಗ್ರಿ ಅಂತ ಹೇಳವಳೆ ಅಂತ ಹೇಳ್ತೀರಲ್ಲ. ನೀವು ನನ್ನ ಮೇಲೆ ಹಿಂಗೆ ಹೇಳೋದು ಹೇಳ್ದಂಗಿರ್ತಾರೆ. ಹಾಂ, ಇವಾಗ ನಿಮ್ಮ ಮೇಲೆ ನಿಮ್ಮ ಮೇಲೆ ಮಾತಾಡ್ರಿ. ಹಾಂ, ಅಲ್ಲ, ಇವಳು ನೋಡಿ ಈಗ ನೋಡತ್ತೆ, ಈಗ ಇವಳು ಹೆಂಗೆ ಮಾತಾಡ್ತಾ ಇದ್ದಾಳೆ. ಅಲ್ಲ ಒಡೆಯರ್ ಮಾತಾಡಿರೋದು ಈಗ ಗೊತ್ತಾತಲ್ಲ, ಅದಕ್ಕೆ ಮಕ್ಳು ಬಂದಿದ್ರೆ ಇತ್ತು ಲವಡೇರ ನಿಮಗೆ. ಹಾಂ, ಏನೋ ಬಿಡು, ಬೇಡ, ಹೆಂಗಸ್ರ ಮೇಲೆ ಕೈ ಮಾಡಬಾರ್ದು, ಗಂಡಸ್ರು ಬಂದ್ರೆ ನನ್ನ ಮಕ್ಕಳು ಸಿಟ್ಟಿಗೆ ತಡಿಯಲ್ಲ ಅಂತೇಳಿ ನಾನೇ ಎಳ್ಕೊಂಬಂದಿದ್ದೀನಿ ಇವಳನ್ನ. ಈ ಬಸುಡಿನ ನಾನು ಜುಟ್ಟು ಹಿಡ್ಕೊಂಡು ಎಳ್ಕೊಂಬಂದೆ ಬಾರೇ ಅಂತ ಹೇಳಿ ಎಳ್ಕೊಂಡು ಬಂದೆ. ಹ್ಞೂ, ಅಲ್ಲ, ನಿನಗೆ ಎಷ್ಟಿರ್ಬೇಡ. ಹಾಂ, ಅಲ್ಲ, ನನಗಂತೂ ನಿಮ್ಮ ನೋಡ್ಬಿಟ್ರೆ ಯಾತನ ತಾಂಡ್ ಅಣ್ದು ಬಿಡ ನಮಗೆ ಅವತ್ತಲ್ಲ. ನಮ್ಮ ಗಿರ್ಜಿಮೆ ಮಾಡ್ಸಿರೋ ಸರನ ಓದ್ಕೊಂಬಂದಿದ್ರಲ್ಲ ಎಲ್ಲ ಒಡೆಯರ. ಇವಳು ಹೇಳಿದ್ಲಂತೆ, ಇವಳು ಓದ್ಕೊಂಬಂದ್ಲಂತೆ. ಹ್ಞೂ, ಏ ಅಮ್ಮ, ತಾಯಿ, ಅದು ನಾವು ಗ್ಯಾರಂಟಿ ಸರ ತಂದಿರೋದು ನಾವು. ಹ್ಞೂ, ನಾವು ಹೋಗಿ, ನಾನು ನನ್ನ ಸೊಸೆ ಟೌನಾಗ ಹೋಗಿದ್ವಿ. ಟೌನಾಗ ಹೋಗಿ ಅಲ್ಲಿ ಇದ್ರು ಎತ್ತ ಪಂಚಲ ಹೋದಾಗೆ ಮಾಡಿರ್ತಾರಲ್ಲ, ಗ್ಯಾರಂಟಿ ಒಡವೆಗಳು ಅಂತ ಕೊಡ್ತಾರೆ, ಬಂಗಾರದ ನೀರು ಬಿಟ್ಟು, ಸಿಲ್ವರು ಅಂಥವು ಬಂಗಾರದ ನೀರು ಬಿಟ್ಟು ಸೇಮ್ ಬಂಗಾರ ಮಾರ್ಸಂಗೆ ಕೊಡ್ತಾರೆ. ಅಂತತಾಗೆ ನಾನು ನನ್ನ ಸೊಸೆ ಮಾಡಿಸ್ಕೊಂಬಂದಿರೋ ಸರ ಅದು. ಹ್ಞೂ, ನಾವ್ಯಾಕೆ ನಿಮ್ಮ ಒಡವೆ ಹೊತ್ಕೊಂಬರೋಣ? ಅವ್ರಿಗೆ ಎಲ್ಲ ಗೊತ್ತಾಗೈತೆ. ಹಾಂ, ಅಲ್ಲ, ನೀವು ತಗೊಂಬಂದು ಇಕ್ಕೊಂಡು ಅವಳಿಗೆ ಗೊತ್ತಾಗಲ್ಲ ವೀಣುಂಗೆ, ಅದಕ್ಕೇನೆ ಹೇಳೇವ್ರೆ. ಹಾಂ, ಅದಕ್ಕೆ ಮಾರ್ಕೊಂಬಿಡೋಣ, ಅವಳಿಗೆ ಗೊತ್ತಾಗಲ್ಲ, ನಾವೇ ಆಯ್ಕೆ ಬಿಡೋಣ, ಕಳೆದೋಗೈತೆ, ಹಂಗೆ ಹಿಂಗೆ ಅಂತ ಮಾತಾಡ್ತಾ ಇದ್ರ. ಹ್ಞೂ, ಅಲ್ಲ ನೋಡಿ, ನೀವೆಂತಾರು ಅಲ್ಲ ಹಿಂಗೆ ಮಾತಾಡೋದು, ನನ್ನ ಮರ್ಯಾದೆ ಕಳಿತೀರಾ ನೀವು. ನಿನಗೆ ಬುದ್ಧಿ ಇಲ್ಲ, ನೀನು ಬುದ್ಧಿ ಇರೋಳಾಗಿದ್ರೆ ಹಿಂಗೆ ಮಾಡ್ತಿರ್ಲಿಲ್ಲ ಕಣೆ. ಹ್ಞೂ, ಅವ್ರ ಬುದ್ಧಿ ಇಲ್ಲ ಅಂತ ಹೇಳ್ತಾ ಇರೋದು ಸರಿಯಾಗಿ ಹೇಳ್ತಾ ಇದ್ದಾರೆ. ನೀನು ಮಾಡಿರೋದಕ್ಕೆ ಮತ್ತೆ ಅವ್ರು ಹೇಳ್ತಾ ಇರೋದು. ಹ್ಞೂ, ನೀನು ಹೆಂಗೆ ಮಾಡಿದೀಯೋ ಹಂಗೆ ಹೇಳ್ತಾ ಇದ್ದಾರೆ. ಹ್ಞೂ, ನೀನು ಹಿಂಗೆ ಮಾಡಿದ್ದೀರದಕ್ಕೆ ಹಿಂಗೆಲ್ಲ ಅವರು ಮಾತಾಡ್ತಾ ಇರೋದು ಕಣೆ. ಹ್ಞೂ, ಇವಾಗ ನೋಡು. ಹ್ಞೂ, ಏನೋ ಗೊತ್ತಿಲ್ಲ ಅಮ್ಮಂಗೆ ನಾಟಕ ಮಾಡ್ತಾ ಇದ್ದಾಳೆ. ಬಾ, ಇವಾಗ ನಮ್ಮ ಸಾರ ನಮಗೆ ಸಿಕ್ತಲ್ಲ, ಕಿತ್ಕೊಂಡಿದೀವಲ್ಲ, ಬಾ ತಗೊಂಡು ಹೋಗೋಣ. ಅಮ್ಮ, ಅದು ನಮ್ದು ಕೊಡು. ಹ್ಞೂ, ನಮ್ದು ಅದು ಎರಡೆಳೆ ಸರ, ನೀನು ಸುಮ್ಮನೆ ಕೊಟ್ಟರೆ ಸರಿ. ಹ್ಞೂ, ನಾವು ನನ್ನ ಸೊಸೆ ಟೌನ್ನಾಗ ಹೋಗಿ ತಕೊಂಬಂದಿದ್ದೆ, ಹೋಗಿ ತಕೊಂಬಂದಿದ್ದೆ. ಬಾ, ನಮ್ಮ ಅಂಟ ಕಿಸ್ಕೊಂಬರುವಂತ ಬಾರೆ. ನಡಿ ಹೆಸ್ರಿದೇವಿ, ಸಿಕ್ಕೈತೆ, ಸುಮ್ಮನೆ ಇಲ್ಲ ಹೊಡೆಯರ್ತಾಗ ಏನು ಮಾತಾಡೋದು, ನಡಿ ಹೋಗೋಣ. ಹ್ಞೂ, ನಡಿ, ಇಲ್ಲಿ ತಾಂಡ್ ಹೋಗೋಣ ನಡಿ. ಹ್ಞೂ, ಕೊಯ್ಲ ಅಂದ್ರೆ ನೀನು ತಾಂಡೋಗಿ, ನಾನು ಬರ್ತೀನಿ. ಇಲ್ಲ ಹೊಡೆಯರ್ ಏನು ಮಾತಾಡ್ತಾರೆ ನೋಡೋಣ. ಹ್ಞೂ, ಅದೆಲ್ಲಿ ರಾಜ್ಯಂಬ ಮಿಟ್ಗಳು ಏನು ಮಾತಾಡ್ತಾಳೆ ನೋಡೋಣ.
ಸುಮ್ಕಿರತ್ತೆ, ಹಂಗೆಲ್ಲ ಮಾತಾಡಬೇಡ ಸುಮ್ಮನೆ. ಯಾಕೆ ಎಲ್ಲ ಹೊಡೆಯರ್ತಾಗೆ? ಸುಮ್ಮನೆ ಬಾ ಇಲ್ಲಿ. ಹ್ಞೂ, ಹೋಗೋಣ ಬಾ. ನಮಗೆ ದುಡ್ಡು ಸಿಕ್ಕೆ, ನಮಗೆ ಒಡವೆ ಸಿಕ್ಕೈತಲ್ಲ, ಅಷ್ಟೇ ಸಾಕು, ಬಾ ಇಲ್ಲಿ. ಹ್ಞೂ ತಾತ, ನಾನು ಒಡವೆ ತಗೊಂಡು ಹೋಗ್ತೀನಿ, ತಗೊಂಡೋಗು. ಹೆಂಗ ನಾನು ಹೋಗಿ ಪರಕ್ಕೊಂದು ಕಿತ್ಕೊಬಿಟ್ಟು. ಹ್ಞೂ, ನೋಡ್ತಾ ಕುತ್ಕೊಂಡಿದ್ವಿ ಎರಡೂ ಸರನೇ ನೋಡ್ತಾ ಮುಣ್ಕೋ ಹೋಗ್ಯಾವೆ. ಸರ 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 ಅಂತ ಇಂಥವೆಲ್ಲ ಕಂಡವಲ್ಲ, ಏನಿಲ್ಲ ಉಂಡವಲ್ಲ, ಸರ ನೋಡ್ತಾ ಕುಕ್ಕರ್ಸ್ಕೊಂಡವೆ. ಥೂ, ನೀನು ಮೇಲ್ಗೆತೆ ಇಷ್ಟು ಬೆಂಕಿ ಹಾಕ ಕಂಡ ನೋಡ್ಬೇಕು ಹೊತ್ಕೊಂಬಂದೇ ಇದ್ರಲ್ಲ, ನಾಚಿಕೆ ಆಗಲ್ವಿ ನಿಮಗೆ? ಹ್ಞೂ, ಬಂಗಾರ ಕದ್ರೆ ಒಳ್ಳೇದಲ್ಲ ಅಂತ. ಹ್ಞೂ, ಒಳ್ಳೇದಲ್ಲ ಅಂಬರ್, ಮತ್ತೆ ಯಾಕೆ ಕದ್ಯಕ್ಕೆ ಹೋಗಿದ್ರಿ? ನಾನು ತುಂಬ ತಾಣೋಕ್ ನೀನು ಅದೇನು ಮಾತಾಡ್ಕೊಂಬ ಬಿಡತ್ತೆ. ಇವಾಗ ಒಡವೆ ಸಿಕ್ಕೈತಲ್ಲ ಬಿಡು, ಸುಮ್ಮನೆ ಏನಕ್ಕೆ ಮಾತಾಡ್ತೀಯ? ಅಲ್ಲ ನೋಡು, ನಮ್ದು ಹೊತ್ಕೊಂಡು ಹೋಗಿದ್ದೆ, ಇವಳಿಗೆ ಎಷ್ಟಿರ್ಬೇಕು? ಹಾಂ, ನಮ್ಮನ್ಗೆ ಬಂದು ನಮ್ದು ಒಡವೆನ ಬಿಡು, ತಗೊಂಡೋದ್ರು ಹೋಗ್ಲಿ ಏನು. ಹ್ಞೂ, ಅಲ್ಲ ಕಣತೆ, ನಾವು 1,000 ರೂಪಾಯಿ ಕೊಟ್ಟಿರೋದು ನಾವು ಅದಕ್ಕೆ. ಹ್ಞೂ, ನಾವು ಇರಲಿ, ಕರಿಮಣಿದು ಹಾಕ್ಯಮದ್ ಬೇಡ, ಗ್ಯಾರಂಟಿದಾದ್ರೂ ಹಾಕ್ಯಮನ ಅಂತ ಹೇಳಿ ಅದನ್ನು ತಗೊಂಬಂದಿದ್ದೀವಿ. ಹ್ಞೂ, ನಿಜವಾಗ್ಲೂ ನೀವು ಬಂದು ನಮ್ಮ ಮನೆಗೆ ನಮ್ಮ ಒಡವೆನೇ ಕತ್ಕೊಂಡು ಹೋಗ್ತಾ ಇದ್ದೀರ ಅಂದ್ರೆ, ನಮ್ಮ ಮನೆಯಕ್ಕೆ ಬಂದು ನೀನು ಎಷ್ಟು ಜೋರು ಮಾಡ್ತೀಯ ನೋಡಿ ಜಯಮ್ಮ. ಹ್ಞೂ, ನಾನು ಅಲ್ಲೇ ನೀನು ನೋಡ್ಬಿಟ್ಟಿದ್ದೀನಿ. ನಿಂದೆ ತಪ್ಪಿದ್ರು ಬೇರೆಯವ್ರ ಮೇಲೆ ನೀನು ದಬಾವಣೆ ಮಾಡೋದು ಜಾಸ್ತಿ, ಜೋರು ಮಾಡೋದು ಜಾಸ್ತಿ ಕಣ್ ಜಯಮ್ಮ. ಹಾಂ, ನಾನು ಆಲೆ ನೀನು ನೋಡ್ಕೆ ಬಿಟ್ಟಿದ್ದೀನಿ, ನೀನು ನಾಳೆ ಭಾಳ ನೋಡ್ಬಿಟ್ಟಿದ್ದೀನಿ. ಏ, ನೀನೇನೇ ನನ್ನ ನೋಡೋದು? ನೀನು ಏನು ನನ್ನ ನೋಡೋದು? ಹಾಂ, ಮಾತಾಡ್ಬೇಡ, ಮಾತಾಡಿದಿ ಅಂದ್ರೆ ಸರಿ ಆಗೋದಿಲ್ಲ ನೋಡು ಲೋಪರ್ ಮಡೆ. ಹಾಂ, ನನ್ನ ಮಗಳದ ಸರ ಓದ್ಕೊಂಬಂದಿರೋದು, ನೀನು ಮಾತಾಡ್ತಾ ಇರೋದು ಎಲ್ಲ ಕೇಳಿಸ್ಕೊಂಡಿದ್ದೀನಿ. ಹಾಂ, ಏಳು ಸಿಕ್ಕಳೆ ಎಡಲೆ ಸರ ಹಾಕ್ಯಂತಾಳಂದ್ರೆ ನಾನು ದೊಡ್ಡ ಮನುಷ್ತಿ, ನಾನು ದೊಡ್ಡ ಸಸಿ ಅಂತ ಹೇಳಿ ನೀವಿಬ್ರು ಎಲ್ಲ ಬೊಗ್ಲಾಡ್ತಿದ್ದೆಲ್ಲ ಕೇಳಿಸ್ಕೊಂಡಿದ್ದೀನಿ. ಮಾತಾಡಬೇಡ ನೀನು ಸುಮ್ಮನೆ, ಏನಕ್ಕೆ ಮಾತಾಡ್ತೀವಿ? ಹೋಗಿ ಇವಾಗ. ಮಾತಾಡ್ತೀನಿ ಕಣೆ, ಮಾತಾಡ್ತೀನಿ. ಹ್ಞೂ, ಮಾತಾಡ್ದ ಏನು ಮಾತಾಡ್ತೀನಿ ಅಂಬದೆ. ನಮ್ಮ ಹುಡುಗರು ಬಂದಿದ್ರೆ ನಿಮ್ಗಿತ್ತು. ಹ್ಞೂ, ಇವಳು ಇವಳು ಮನೆಗೆ ಬಾರೆ ನೀನು, ಮನೆಗೆ ಬಾ. ಮನೆಯಾಗ ಬಿಟ್ಕಮಲ್ಲ ಬಾರೆ ಬಸುಡಿ. ಹ್ಞೂ, ಮನೆಗೆ ಬಾ ನೀನು. ಅಲ್ಲೋಡು, ಯಾಕೆ ಒಯ್ಯೋದು ನಮ್ಮ ಅತ್ತೆನ? ಒಯ್ಬೇಡ ನೋಡು, ಯಾಕೆ ಒಯ್ಯೋದು ನೀನು? ನಿನಗೆಲ್ಲ ಜೋರು ಮಾಡಬೇಡ. ನಾನು ಆಲೆ ನೀನು ನೋಡ್ಕೊಂಡಿದ್ದೀನಿ, ನಿನ್ನ ಹತ್ರ ನಾನು ಕಾಪ್ರ ಮಾಡಿ ಬಂದಿರೋಳೇನೆ. ನಾನು ಅಲ್ಲಿ ನೀನು ನೋಡ್ಕೊಂಡಿದ್ದೀನಿ, ಒಯ್ಬೇಡ ನೋಡು. ನಿಂದೇನೆ ತಪ್ಪಿದ್ರೆ ನಮ್ದು ಕತ್ಕೊಂಡೋಗಿ ಇವಾಗ ನಮ್ಮನೆಗೆ ಬಂದು ನಮ್ಮದೇ ತಗೊಂಡೋಗಿ ಏನು ಜೋರು ಮಾಡ್ತಾ ಇದೀಯಾ? ಮಕ್ಕಳ ಮುಂದೆ ಬಂದು ಹೇಳು. ಹ್ಞೂ, ಆವಾಗ ಹೇಳ್ತಾರೆ ಯಾರ್ದ ಸರ ಅಂತ ಹೇಳಿ ಕತ್ಕೊಂಬಂದಿರಲ್ಲ ಹುಡಿ. ಹ್ಞೂ, ಸುಮ್ಮನೆ ಮಾತಾಡ್ತೀಯ. ಸುಮ್ಮನಿರತ್ತೆ ಇವಾಗ, ಇಸ್ಕೊಂಡೆ ತಾನೆ, ಸುಮ್ಮನಿರು. ಹ್ಞೂ, ಅದೇ ನಾನು ಮಾತಾಡ್ತೀನಿ, ನಾನು ಮಾತಾಡ್ಕೊಂಡ್ ಬತ್ತೀನಿ, ಸುಮ್ಮನಿರು. ಯಾವಳು ಬಿಡ್ಕೊಂತಾರೆ? ಹ್ಞೂ, ಇವಳು ಮಾತು ಕೇಳಿ, ಅಲ್ಲ, ಇವಳು ಮಾತು ಕೇಳ್ಬಿಟ್ಟು ನೀ ಇಂಥ ಕೆಲಸ ಮಾಡಿದ್ಯಲ್ಲ, ನಿನ್ನಂತೂ ನಮ್ಮ ಮನೆಯಾಗ ಸೇರ್ಸಲ್ವೇ? ನಮ್ಮ ಮನೆ ತಕ್ ಬಾ ನೀನು, ಆವಾಗಿರೋದು ಲವಡಿ. ಹ್ಞೂ, ನಮ್ಮ ಮನೆ ತಕ್ ಬಾ ಇಲ್ಲಿ ಹೇಳ್ತೀನಿ. ಹ್ಞೂ, ನಮ್ಮ ಮನೆ ತಕ್ ಬಾ. ಬರ್ಲಿ ಬರ್ಲಿ, ಮನ್ ತಕ್ ಬರ್ಲಿ ಇವಳು, ಅವಾಗ ಮಾತಾಡ್ತೀನಿ ನಾನು. ಏಯ್, ಹೆಂಗ್ ಗೊತ್ತಾತ ಅವ್ರಿಗೆಲ್ಲನ? ನೀನು ಯಾಕೆ ಹೇಳಕ್ ಹೋದೆ? ಅಲ್ಲ, ಹಿಂಗಮ್ಮಂಗಿದ್ರೆ ನಮ್ಗೆ ಹೇಳ, ನೀನೇ ಹೇಳಿ ಮಾಡಿಸಿ ಇವಾಗ ಹಿಂಗೆ ಮಾಡ್ತಾ ಇದೆಯಲ್ಲ. ಹೋಗಿ, ನನಗೆ ಯಾಕ ನಿಮ್ಮ ಮಾತು ಕೇಳ್ಕೊಂಡು ಹಿಂಗೆ ಮಾಡಿದ್ನ ಅನ್ನಿಸ್ತೈತೆ. ಹ್ಞೂ, ನೀವು ಅಂತಾರೆ ಇಲ್ಲೇ ನೋಡ್ತಾ ಕುತ್ಕೊಂಡು ಎಲ್ಲ ಮಾತಾಡ್ತಾ ಇದ್ರೆ ಎಲ್ಲ ಕೇಳಿಸ್ಕೊಂಡ್ರು ಅವರು. ಹ್ಞೂ, ಅವ್ರಿಗೆ ಗೊತ್ತಾಯಿತು. ಆ ಡಯ ಅಂಬಳು ನಾನು ನಿಮ್ಮ ಜೊತೆ ಮಾತಾಡಬೇಕಾದ್ರೆ ಎಲ್ಲನ ರೆಕಾರ್ಡ್ ಮಾಡ್ಕೊಂಡವಳೆ. ನಾವು ನೀವು ಮಾತಾಡೋದೆಲ್ಲ ಇವ್ರ ಮುಂದೆ ಹಾಕಿ ತೋರಿಸಿದ್ರೆ ನಾನು ಅವಾಗ ಏನು ಮಾತಾಡೋಣ, ಏನು ಹೇಳೋಣ ಹೇಳು ನಾನು ಅವಾಗ? ಹ್ಞೂ, ಎಲ್ಲನ ಸಾಕ್ಷಿ ಸಮೇತನ ಪ್ರೂವ್ ಮಾಡಿದ್ಲು ಇವಳೇ ಕಳ್ಳಿ ಅಂತ. ನಾನು ಏನು ಮಾತಾಡಕ್ಕೆ ಮುಂದಕ್ಕೆ ಮಾತಾಡೋಕೆ ಒಂದು ಮಾತು ಬರೋಲ್ಲ ಗೊತ್ತೇ, ಹಂಗೆ ಮಾಡಿಳ ಅವಳು. ನೀನು ಹೇಳ್ಬೇಕಾ ನಾನು ತಗೊಂಡಿಲ್ಲ ಅಂತ ಹೇಳಿ ಹೇಳ್ಬೇಕಾಗಿತ್ತು. ನಾನಲ್ಲ ಅದು ಮಾತಾಡಿರೋದು, ಯಾರು ಮಾತಾಡಿರೋ ನನಗೇನು ಗೊತ್ತು ಅನ್ಬೇಕಾಗಿತ್ತು. ಅಯ್ಯೋ, ನಾ ಮಾತಾಡಿರೋದು ಗೊತ್ತಾಗಲ್ವೇ?
ಯಾರಾನ ನಕ್ಕಾರಪ್ಪ. ನಾವು ಮಾತಾಡೋದು ಗೊತ್ತಾಗಲ್ಲ ಅಂತಂದ್ರೆ ನಮ್ಮನ್ನ ಹಂಗೆ ಜೂಮ್ ಹಾಕಿ ನಮ್ಮನ್ನ ಮಕ ಎಲ್ಲ ಕಾಣಂಗೆ ಹಿಡ್ದವ್ರಿ. ಬರೀ ರೆಕಾರ್ಡೆ ಮಾಡ್ಕೊಂಡಿಲ್ಲ, ನಾವು ಮಾತಾಡೋದು ರೆಕಾರ್ಡ್ ಮಾಡಿ ಎಲ್ಲ ನಾವು ಕಾಣಂಗೂ ವಿಡಿಯೋ ಮಾಡ್ಕೊಂಡವ್ರೆ. ಹಂಗೆ ಮಾಡಿದ್ಮೇಲೆ ನಾವು ಇನ್ನೇನು ಮಾತಾಡೋಣ? ಹಾಂ, ಇನ್ನೇನು ಮಾತಾಡೋಕ್ಕಾಗುತ್ತೆ ಹೇಳಿ ನಾವು? ಥು, ಹೋಗು. ಎಂಥ ಕೆಲಸ ಆಯ್ತು, ನಾವೇನೋ ಅನ್ಕೊಂಡಿದ್ವಿ, ಏನಾಯ್ತು? ಥು, ನೀನು ಹಿಂಗಮ್ಮಂಗಿದ್ರೆ ನಮಗೆ ಒಳ್ಳೆ ಬರ್ದಾಗಿತ್ತು. ನನಗೂ ಹಂಗೆ ಅನ್ನಿಸ್ತಾ ಇತ್ತು, ನಾನು ಯಾಕಾದ್ರೂ ನಿಮ್ಗೆ ಹೇಳಿ ಹಿಂಗೆ ಮಾಡ್ಸಿದ್ನೋ ಏನೋ, ಇವಾಗ ನನ್ನ ಮನೆಗೆ ಬಿಡ್ಕಮಲ್ಲ ಅಂತ ಹೇಳ್ತಾ ಇದ್ದಾರೆ ಅವರು. ಇವಾಗ ನನಗೆ ಏನು ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ಹೋಗು, ನಿಮ್ಮ ಮಾತು ಕೇಳಿ ನಾನು ಇವಾಗ ಬಿಡು ತಾಂಡೋದ್ರು ಹೋಗ್ಲೇಳು ಅಂತ ನಾನು ಸುಮ್ಮನಾದೆ. ನೀವು ಹಂಗೆ ತಾನೇ ಹೇಳಿದ್ದು, ಹಾಂ, ಅದನ್ನು ನಾವು ತಗೊಂಬತ್ತೀವಿ, ತಗೊಂಬಂದು ನಾನೆಲ್ಲ ತಾಬತ್ತೀನಿ ಧೈರ್ಯವಾಗಿ ಅಂತ ಹೇಳಿ ನೀನೇ ತಾನೇ ಹೇಳ್ದಾಳು. ನಾವೇನು ಮಾಡೋಕ್ಕಾಗಲ್ಲಮ್ಮ, ನೀನು ಹೇಳಿದ್ಕೆ ನಾವು ಮಾಡಿದ್ದು. ಇಲ್ಲ ಶೈಲು ಅಕ್ಕ, ನೀನು ಹೇಳಿದ್ಕೆ ನಾವು ಮಾಡಿದ್ದು, ನೀವಿಬ್ಬರಾಳು ಹೇಳಿದ್ಕೆ ನಾನು ಬಿಡು ಹಂಗೆ ಮಾಡ್ಲಿ ಹೇಳು ಅಂತ ಹೇಳಿದ್ದು. ಬಿಡು, ಇವಾಗ ಇಬ್ರದ್ದು ತಪ್ಪೈತಿ. ಇವಾಗ ನನಗೆ ಅವರು ಏನು ಮಾಡ್ತಾರಪ್ಪ ಅಮ್ಮಂಗಾಗೈತೆ ಗೊತ್ತೇ, ಮನೆಗೆ ಹೋಗಾಕ ಇವಾಗ ನಮ್ಮ ಮನೆಗೆ ಬಿಡ್ಕಮಲ್ಲ ಅಂತ ಹೇಳ್ತಾ ಇದ್ದಾರೆ. ಇವಾಗ ನನಗೆ ಏನು ಮಾಡ್ಬೇಕಂತ ಗೊತ್ತಿಲ್ಲ. ಅವ್ರು ಹಂಗೆ ನನ್ನ ಗಂಡ ಬಾಯಿಗೆ ಬಂದಂಗೆ ಮಾತಾಡ್ತಾನೆ, ಅಲ್ಲಲ್ಲೇ ಕಡಿತಾನಂಗೇನೆ, ಸಿಟ್ಟು ಸಿಟ್ಟು ಆಗ್ತಾನೆ, ಮಾಕ ಹಿಡ್ದಪ್ಪ ಮಾಡ್ಕೊಳೋಣ. ಯಪ್ಪ, ನಾನು ಹೆಂಗೆ ಹೋಗ್ಬೇಕು ಇವಾಗ ನಮ್ಮ ಮಂಟಕ್ಕೆ ಎಂಬುದು ಗೊತ್ತಿಲ್ಲ. ಯಾಕೆ ಹೆದ್ರಿಕೆ ಹೋಗು, ನೀನೇ ನಮ್ಮ ಮನೆ ಸೊಸೆನೆ, ಏನು ಬೇರೆ ಹೆದರಿಕೆ ಬೇಡ, ಧೈರ್ಯವಾಗಿ ಹೋಗು. ಏನು ಹೆದರಿಕೆ ಮಕ್ಕ ಹೋಗ್ಬೇಡ, ನಾನು ಹೋಗೋದೇ, ನಾನು ಇಲ್ಲಿ ಇರೋದೇನೆ, ಏನು ಮಾಡ್ತೀರಾ ಮಾಡ್ಕೇಳ್ರಿ ಅಂತ ಧೈರ್ಯವಾಗಿ ಮಾತಾಡು, ಹೆದರಿಕೆ ಮಕ್ಕ ಹೋಗ್ಬೇಡ. ಸುಮ್ಮನೆ ಹೋಗೋದ್ಕಲ್ಲಿ ಹೆದರ್ಕೊಂಡ್ರೆ ಎದುರಿಸ್ತಾರೆ. ನಾವೇನಂಗೆ ಮಾತಾಡೀವಿ. ಬಿಡು, ಇವಾಗ ಇಬ್ರದ್ದು ತಪ್ಪೈತೆ, ನಮ್ಮದು ತಪ್ಪೈತೆ, ನಿಮ್ಮದು ತಪ್ಪೈತೆ, ಯಾಕೆ ಸುಮ್ಮನೆ ಇವಾಗ ಜಗಳಾಡೋದು? ಹೋಗು. ಹೋಗ್ಬಿಟ್ಟು ನನಗೆ ಮನೆಗೆ ಬರೋ ಅಧಿಕಾರ ಐತೆ, ನೀವು ಯಾರು ತಡೆದ್ರು ನಾನು ಈ ಮನೆಯಾಗ ನಿಲ್ಸಲ್ಲ, ನಾನು ಹೆಂಗಾದ್ರೂ ಮಾಡಿ ನಾನು ಈ ಮನೆಯಾಗ ಇದ್ದೇ ಇರ್ತೀನಿ, ನನಗೆ ಈ ಮನೆಗಿರೋ ಅಧಿಕಾರ ಐತೆ. ಹಂಗೂ ಬೇಡವಾ, ನನಗೆ ಡೈವರ್ಸ್ ಕೊಡ್ರಿ, ಏನು ಭಾಗ ಬರುತ್ತೆ, ಭಾಗ ತಗೊಂಡು ಆರಾಮಾಗಿರ್ಮಂತೆ. ಅಷ್ಟೇ, ನಾನು ಹೇಳ್ದಂಗೆ ಕೇಳು ನೀನು. ಅಪ್ಪ ನಮ್ಮಮ್ಮಯ್ಯ ನಾನು ಹೇಳಿದ ಮಾತು ಕೇಳಂಗಿದ್ದಿದ್ರೆ ನಾನು ತವ್ರ ಮನೆಗೆ ಹೋಗ್ಬಿಡ್ತಿದ್ದೆ. ಅವರು ಹೇಳಿರೆ ಕೇಳಲ್ಲ, ಅದು ಅರ್ಧ ನನಗೆ ಬೇಜಾರು ಅಷ್ಟೇನೆ. ಅವ್ರು ನಮ್ಮ ಅಪ್ಪ ನಮ್ಮಮ್ಮಯ್ಯ ಹೇಳ್ದಂಗೆ ಕೇಳಲ್ಲ, ಅದಕ್ಕಾಗಿನ ನಾನು ಹಿಂಗೆ ಮಾಡ್ತಾ ಇದ್ದೀನಿ ಅಷ್ಟೇನೆ. ಮನೆಗೆ ಬಾಯಲ್ಲಿ ಹಿಂಗೆ ಇದಾವೆ ಅಂತ ಹೇಳಿ ಹೇಳೋಗ್ಯವ್ರೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾಯಿಲ್ಲ ಹೋಗತ್ಲಾಗ ನನಗಂತೂ. ಹೋಗೋದಂತೆ ಹೋಗ್ತೀನಿ, ಸುಮ್ಮನೆ ನಂಗೆ ಅಂದೇಡ್ಕೊಂಡು ನಾನೇನು ಸುಮ್ಮನಿರಲ್ಲ. ನೋಡೋಣ ಇನ್ನು ಏನೇನಾಗ್ಬೋದು ಅಂತ ಹೇಳಿ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.